Hi friends, welcome to my channel. ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಇದು ಡೆಕೋರೇಷನ್ನು ಬಂದ್ಬಿಟ್ಟು ನಮ್ಮ ತಂಗಿ ಮಗ ನಾನಿಬ್ಬರು ಸೇರಿಕೊಂಡು ಮಾಡಿದ್ವಿ. ಗೋಡೆ ಮೇಲೆ ಒಂದು ಸೀರೆ ಬಿಟ್ಟು ಅದಕ್ಕೆಲ್ಲ ಹೂವನ್ನೆಲ್ಲ ಅಂಟಿಸಿ, ಆಮೇಲೆ ಬಿಂದಿಗೆಗೆ ನಾನು ಅಲಂಕಾರ ಮಾಡ್ಕೊಳಕ್ಕೆ ರೆಡಿ ಮಾಡಿಕೊಂಡೆ. ಮೇಲ್ಗಡೆ ನಾನು ಬೆಳ್ಳಿ ಚೊಂಬು ತಂದಿದ್ನಲ್ಲ, ಅದು ಇಡೋಣ ಅಂದ್ಬಿಟ್ಟು ಅದು ಫಸ್ಟ್ಗೆ ಎರಡು ಕಡೆ ಗಮ್ಮಿರೋ ಟೇಪ್ ಇಟ್ಟಿಸ್ಕೊಂಡೆ, ಸ್ಟಿಪ್ಪಾಗಿ ಕುತ್ಕೊಳ್ಳಿ ಅಂದ್ಬಿಟ್ಟು. ಆಮೇಲೆ ಅದು ಕಾಣಿಸ್ತಾ ಇದ್ದಂಗೆ ಒಂದು ಬ್ಲೌಸ್ ಪೀಸ್ನ, ಆಮೇಲೆ ನಾನು ಬಿಂದಿಗೆಗೆ ಚೊಂಬಿಗೆ ಎಲ್ಲ ವಿಭೂತಿ ಇಕ್ಕಿದ್ದೆ. ಇನ್ನು ಅದು ಸೀರೆಗೆಲ್ಲ ಮೆತ್ಕೊಳ್ಳುತ್ತೆ, ಅದೊಂದು ಕಾರಣ. ಆಮೇಲೆ ಮೇಲ್ಗಡೆ ಎಲ್ಲ ಕಾಣಿಸ್ಬಾರ್ದು ಅಂದ್ಬಿಟ್ಟು ನಾನೊಂದು ಹೊಸ ಬ್ಲೌಸ್ ಪೀಸ್ನ ಈ ಥರ ಸುತ್ತಬಿಟ್ಟು ಪಿನ್ ಹಾಕ್ತಾಯಿದ್ದೀನಿ. ಏಕೆಂದರೆ ಅದು ಹೇಳ್ದಂಗೆ ವಿಭೂತಿ ಇಕ್ಕಿದ್ದೆ, ಮತ್ತು ಮೇಲ್ಗೆ ಉಡ್ಸೋದು ಸೀರೆ ಉಡಿಸಿದಾಗ ಆ ಕಡೆ ಈ ಕಡೆ ಕಾಣಿಸ್ಬಾರ್ದು ಅಂತ ಕವರ್ ಮಾಡಿದೆ. ಫಸ್ಟ್ಗೆ ಕವರ್ ಮಾಡ್ಕೊಂಬಿಟ್ಟೆ. ಈ ಥರ ಕವರ್ ಮಾಡಿಕೊಂಡು ಆಮೇಲೆ ಸೀರೆದು ಫಿಲ್ಟ್ ಇಡೋಕೆ ರೆಡಿ ಮಾಡಿದೆ. ಅದು ಸೀರೆದು ಫಿಲ್ಟ್ ಹಿಡಿಬೇಕು ಅಂದರೆ ತುಂಬ ಕಷ್ಟ ಆಯಿತು ಫ್ರೆಂಡ್ಸ್. ಯೂಟ್ಯೂಬಲ್ಲಿ ಎಷ್ಟೇ ನೋಡ್ಕೊಂಡು ಮಾಡಿದ್ರೂ ನಮಗೆ ಅದು ಫಿಲ್ಟ್ರು ನೀಟಾಗಿ ಕೂತ್ಕೊಳ್ಳೇ ಇಲ್ಲ. ಕೊನೆಗೆ ನಾನು 2-3 ಸಲ ಟ್ರೈ ಮಾಡಿ ಕೊನೆಗೆ ಸೂಜಿಲಿ ಹೊಲ್ದುಬಿಟ್ಟೆ ಫ್ರೆಂಡ್ಸ್. ನೀಟಾಗಿ ನರಿಗೆ ಎಲ್ಲ ಇಟ್ಕೊಂಡ್ಬಿಟ್ಟು ನಾನು ಅಟ್ಲೀಸ್ಟ್ ಮಿಷಿನಲ್ಲೇ ಹೊಲ್ಕೊಬಿಡ್ಬೇಕು ಅಂತಿದ್ದೆ. ಆಮೇಲೆ ಕೈಯಲ್ಲೇ ಹೊಲ್ದ್ಬಿಟ್ಟೆ. ಅದನ್ನು ಏನು ಫಿಲ್ಟ್ ಇಟ್ಕೊಂಡಿದ್ವಲ್ಲ ಅದನ್ನು ನೀಟಾಗಿ ಸೂಜಿ ದಾರ ಹಾಕ್ಕೊಂಡು ನೀಟಾಗಿ ಹೊಲ್ಕೊಂಬಂದ್ಬಿಟ್ಟೆ. ನನಗೆ ಫಿಲ್ಟ್ ಜೋಡಿಸ್ತಾ ಇದ್ದೀನಿ, ಅದು ಆ ಕಡೆ ಈ ಕಡೆ ಎಳ್ಕೊಂಡು ಸರಿಯಾಗಿ ನೀಟಾಗಿ ಕೂತ್ಕೋತಾನೆ ಇಲ್ಲ. ಹಾಗಾಗಿ ಅಂದರೆ ದಾರದಲ್ಲಿ ಒಂದು ಸಲ ಹೊಲ್ಕೊಂಬಿಟ್ರೆ ನೀಟಾಗಿರುತ್ತೆ, ಆ ಕಡೆ ಬಿಚ್ಕೊಳ್ಳುತ್ತೆ ಅನ್ನೋದು ಇಲ್ಲ, ನೀಟಾಗಿ ಕೂತ್ಕೊಂಡಿತ್ತು. ಇವಾಗ ಆಲ್ರೆಡಿ ನಾವು ಚಿಕ್ಕ ಮಕ್ಕಳ ಲಂಗ ಬ್ಲೌಸ್ ಎಲ್ಲ ಹೊಲಿಯಲ್ವ, ಆ ಥರ ಸ್ಟಿಚ್ ಮಾಡ್ಕೊಂಬಿಟ್ರೆ ನೀಟಾಗಿರುತ್ತೆ. ನನಗೆ ಅದೊಂದು ಈಸಿ ಅನ್ನಿಸ್ತು. ಅದೇ ಹಂಗೆ ಫಿಲ್ಟಿಟ್ಟು ಅದೇನು ಪಿನ್ಗಳು ಹಾಕಿ ಕ್ಲಿಪ್ಗಳು ಹಾಕಿ ಏನು ಮಾಡಿದ್ರು ನನಗಂತೂ ಅದು ಮೇಲೆ ಕೆಳಗೆ ಜಾರ್ಕೊಳ್ಳೋದು ಆ ಥರ ಎಲ್ಲ ತುಂಬ ರಿಸ್ಕಿ ಆಯಿತು. ಕೊನೆಗೆ ಇದು ಹೋದ ಸಲ ನಾನು ಹಿಂಗೆ ಮಾಡಿದೆ, ಮರ್ತು ಬಿಟ್ಟಿದ್ದೆ. ನಾನು ಸೂಜಿಲೇ ಹೊಲ್ದಿದ್ದು ನಾನು ಮರ್ತುಬಿಟ್ಟಿದ್ದೆ. ಕೊನೆಗೆ ಅದೇ ನೆನಪಾಯಿತು. ಯೂಟ್ಯೂಬಲ್ಲಿ ಎಷ್ಟು ನೋಡ್ಕೊಂಡು ಟ್ರೈ ಮಾಡಿದ್ರು ನನ್ನ ಕೈಲಾಗಲಿಲ್ಲ. ಕೊನೆಗೆ ಇದೇ ಥರ ನಾನೇ ಸೂಜಿ ದಾರ ತಗೊಂಡು ಹೊಲ್ದ್ಬಿಟ್ಟೆ. ಹೊಲ್ದ್ಬಿಟ್ರೆ ಅವಾಗ ಕಳ್ಕೊಳ್ಳೋದು ಇಲ್ಲ, ನೀಟಾಗಿ ನಿರ್ಗೆ ಎಲ್ಲ ನೀಟಾಗಿ ಕುತ್ಕೊಳ್ಳುತ್ತೆ ಅಂದ್ಬಿಟ್ಟು ನೀಟಾಗಿ ಹಾಕಿ ಸೂಜಿ ದಾರ ತಗೊಂಡು ಹೊಲಿತಾ ಇದ್ದೀನಿ. ಯಾಕೆಂದರೆ ಎಷ್ಟು ಟ್ರೈ ಮಾಡಿದ್ರೂ ಆಗಲಿಲ್ಲ. ಸ್ವಲ್ಪ ಫಿಲ್ಟ್ಗಳು ಆ ಕಡೆ ಈ ಕಡೆ ಆಯ್ತಾಯಿತ್ತು. ಕೊನೆಗೆ ಇರಲಿ ಬಿಡು, ಹಂಗೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಸೂಜಿ ದಾರದಲ್ಲಿ ಹೊಲ್ದ್ಬಿಟ್ಟು ಬಿಂದಿಗೆ ಡೈರೆಕ್ಟಾಗಿ ತೊಗೊಂಡೋಗಿ ಕಟ್ಬಿಡೋಣ ದಾರ ಹಾಕ್ಬಿಟ್ಟು ಅಂದ್ಬಿಟ್ಟು ನೀಟಾಗಿ ನೀರು ನರಿಗೆಗಳೆಲ್ಲ ಈ ಥರ ನಾವು ಯಾವಾಗ ಚಿಕ್ಕ ಮಕ್ಕಳಂಗೆ ಬ್ಲೌಸ್ ಹೊಲಿತೆ ಅಭ್ಯಾಸ ಇರುತ್ತಲ್ಲ, ಆ ಥರ ನೀಟಾಗಿ ಮಾಡಿಕೊಂಡು ಮೇಲ್ಗಡೆ ಸೂಜಿಲಿ ಹೊಲ್ದ್ಬಿಟ್ಟು ಆ ದಾರನ ಮಧ್ಯಕ್ಕೆ ಸೇರಿಸು ಹೊಲ್ದ್ಬಿಡೋದು. ನಾವು ಲಾಡಿ ಹಾಕ್ತೀವಲ್ಲ ಆ ಥರ ಫೋಲ್ಡ್ ಮಾಡಿ ಆಮೇಲೆ ಅದನ್ನು ತೊಗೊಂಡೋಗಿ ಡೈರೆಕ್ಟಾಗಿ ಬಿಂದಿಗೆ ಸುತ್ತ ಕಟ್ಬಿಟ್ಟು ಆ ನರಿಗೆನ ಸುತ್ತ ಹರಡ್ಕೊಳ್ಳೋದು, ಆ ಥರ ಮಾಡಿಕೊಂಡೆ. ಒಬ್ಬೊಬ್ರಿಗೆ ಈಸಿ ಆಗಿರ್ಬೋದು, ನನಗೆ ಸ್ವಲ್ಪ ಅದು ಕಷ್ಟ ಅನ್ನಿಸ್ತು. ಈಸಿಯಾಗಿ ನಾನು ಈ ಸೂಜಿ ದಾರದಲ್ಲಿ ನಮ್ಗೆ ಅಭ್ಯಾಸ ಆಗಿತ್ತಲ್ವ, ಹೊಲ್ದು ಹೊಲ್ದು ಅಭ್ಯಾಸ ಇರುತ್ತೆ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈಸಿಯಾಗೂ ಇತ್ತು, ಅದು ಮಾಡಿಕೊಂಡೆ. ನೀವು ಒಂದು ಸಲ ಬೇಕಾದ್ರೆ ಟ್ರೈ ಮಾಡಿ, ಸೂಜಿ ದಾರದಲ್ಲಿ ಬೇಕಾದ್ರೆ ಆಗುತ್ತೆ. ಈ ಕಷ್ಟಪಡ್ತಿರೋರು ಮಾಡಿ, ಇವಾಗ ಈಸಿಯಾಗಿ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ. ಕಷ್ಟ ಇವಾಗ ಈ ಥರ ನರಿಗೆಗಳು ಇಟ್ಕೊಂಡು ಆ ಕಡೆ ಒಂದು ಈ ಕಡೆ ಒಂದು ಆಗ್ತಾ ಇರುತ್ತೆ. ಆದರೆ ನಾವು ನೋಡ್ದು ಸುಲಭವಾಗಿ ಅಂದ್ಬಿಡ್ತೀವಿ, ಆದರೆ ಅಷ್ಟು ಸುಲಭವಾಗಿ ನರಿಗೆಗಳು ಕೂತ್ಕೊಳ್ಳಲ್ಲ. ನಮಗೆ ಕಷ್ಟ ಅನಿಸುತ್ತೆ, ಒಬ್ರು ಈಸಿ ಅನಿಸ್ಬೋದು.
ಅದು ಮಾಡೋರಿಗೆ ಗೊತ್ತಿರುತ್ತೆ ಕಷ್ಟ ಏನು ಅಂತ. ಅದನ್ನು ಮಾಡಿ ನೀಟಾಗಿ ಹೇಳ್ದಂಗೆ ಅದು ಕೆಳಗಡೆನೂ ಒಂಥರ ಲಾಡಿ ದಾರ ಡೋರಿ ಹಾಕ್ತೀವಲ್ಲ ಆ ಥರ ಮಾಡಿ ಹೊಲ್ದ್ಬಿಟ್ಟು ದಾರನು ಒಳಗಡೆ ಹಾಕಿ ಒಂದು ಸ್ಟಿಚ್ ಮಾಡಿದೆ, ಮೇಲೊಂದು ಸ್ಟಿಚ್ ಮಾಡಿದೆ, ಮಾಡಿ ಹಾಕ್ದೆ. ದಾರನ ತೆಗೆದುಬಿಟ್ರೆ ಆಯಿತು, ಇಲ್ಲ ದಾರ ಕಟ್ಟುವಾಗ ಅದನ್ನ ಅಲ್ಲಲ್ಲೇ ಒಂಚೂರು ಕಟ್ ಮಾಡಿಬಿಟ್ರೆ ಲೂಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ನೋಡಿ ದಾರನ ಹಾಕ್ಕೊಂಡು ಇವಾಗ ಅದನ್ನು ಉಲ್ಟಾ ತಿರ್ಸ್ಕೊಂಡು ಕಟ್ಕೊಂಬಿಡೋದು. ಈ ಥರ ನಾನು ವರ್ಷ ವರ್ಷ ಹೋದ ವರ್ಷ ಹಿಂಗೆ ಮಾಡಿದ್ದೆ, ಆದರೆ ನಂಗೆ ನಾನು ನೆನಪೇ ಇಲ್ಲ, ಮರ್ತ್ಬಿಟ್ಟಿದ್ದೆ. ಇವಾಗ ಮಾಮೂಲಿಯಾಗಿ ಮಾಡೋಣ ಬಿಡು ಅಂತ ಅಂದ್ಕೊಂಡೆ, ಅದು ಆಗಲೇ ಇಲ್ಲ. ಕೊನೆಗೆ ಮತ್ತೆ ನಾನು ಇದು ಈ ಥರ ನೋಡಿದ್ರೆ ನಿಮಗೆ ಡಬಲ್ ಸ್ಟೆಪ್ಪು ಅಂತ ಕಾಣಿಸುತ್ತೆ, ಇಲ್ಲ ಇದನ್ನು ಮುಂದೆ ಸ್ವಲ್ಪ ಉದ್ದ ಬಿಟ್ಟು ಒಳಗಡೆ ತುಂಡ ಮಾಡಿದ್ದೀನಿ. ಆದರೆ ಈ ಥರ ಡಬಲ್ ಸ್ಟೆಪ್ಪು ನನಗೆ ಉಡ್ಸ್ಬೇಕು ಅಂತ ಆಸೆ ಇತ್ತು, ಆದರೆ ಅದು ನನಗೆ ಇದೇ ಕಷ್ಟ ಆಯ್ತಿತ್ತು, ನಾನು ಡಬಲ್ ಇದನ್ನ ಹೆಂಗೋ ಮಾಡೋದು ಅಂತ ಗೊತ್ತಾಗಲಿಲ್ಲ. ಕೊನೆಗೆ ನಾನು ಸಿಂಗಲಲ್ಲೇ ಇದು ಉಲ್ಟಾ ತಿರುಗಿಸ್ಕೊಂಡು ಲಾಡಿ ದಾರದ ಹಾಕೋತಾ ಇದ್ದೀನಿ, ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದು ಮಾಡಿಬಿಟ್ಟು ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ತೀನಿ, ಬಿಂದಿಗೆ ಕಟ್ಬಿಡ್ತೀನಿ, ಇದು ಒಳಗಡೆ ಹೋಗುತ್ತೆ. ಆಮೇಲೆ ಬಾರ್ಡ್ರು ಈ ಥರ ಹಾಕಿದ್ರೆ ಒಂದು ಉಲ್ಟಾ ಒಂದು ಸೀದಾ ಇರುತ್ತೆ ಬಾರ್ಡ್ರು, ಅದಕ್ಕೋಸ್ಕರ ನನಗಿದು ಮಾಡೋಕ್ಕಾಗಲಿಲ್ಲ. ಡಬ್ಬಲ್ ಲೇಯರ್ ಆಸೆ ಇತ್ತು, ಅದ್ರಿಲ್ಲ. ಯಾವಾಗಲಾರು ಒಂದು ಸಲ ಫ್ರೀಯಾಗಿದ್ದಾಗ ಟ್ರೈ ಮಾಡಿ ಮಾಡಬೇಕಾಗುತ್ತೆ. ಸೊ ಒಂದೇ ಸಲ ಮಾಡ್ತೀನಿ ಅಂದರೆ ಅದು ಬರೋಲ್ಲ, ಒಂದು ಐಡಿಯಾ ಸಿಗೋಲ್ಲ, ಯಾವ ಥರ ಮಾಡ್ಬೋದು ಅಂತ ಒಂದು ಥಿಂಕಿಂಗ್ ಬರೋಲ್ಲ. ಅದಕ್ಕೋಸ್ಕರ ಫಸ್ಟ್ಗೆ ಒಂದು ಸಲ ಟ್ರೈ ಮಾಡಬೇಕು. ಒಂದು ಹಳೆ ಬಿಂದಿಗೆ ತೊಗೊಂಬಿಟ್ಟು ಹಳೆ ಸೀರೆ ಓಲ್ಡ್ ಸ್ಯಾರಿ ತಂದು ಮಾಡಿ ಟ್ರೈ ಮಾಡಿದ್ರೆ ನಮಗೊಂದು ಐಡಿಯಾ ಸಿಗುತ್ತೆ, ಓ ಈ ಥರ ಲೂಸ್ ಮಾಡ್ಕೋಬೇಕು, ಇಲ್ಲಿ ಟೈಟ್ ಮಾಡ್ಕೋಬೇಕು ಅಂತ. ಸುಮ್ಮ ಸುಮ್ಮನೆ ಮಾಡೋಕೆ ಹೋಗ್ತೀವಿ ಅಂದರೆ ನೋಡಿ ಅಷ್ಟು ಕಷ್ಟ ಆಗುತ್ತೆ. ಅಂದರೆ ನಮಗೆ ತೋರಿಸೋರು ಈಸಿಯಾಗಿ ತೋರಿಸ್ತಾರೆ, ಆದರೆ ಅದು ಕಷ್ಟ ಇರುತ್ತೆ, ನನಗನ್ನಿಸ್ತು ಕಷ್ಟ ಅಂತ. ಅದಕ್ಕೆ ನಾನು ಈ ಮೆಥಡಲ್ಲಿ ಈಸಿಯಾಗಿ ಮಾಡಿಕೊಂಡೆ. ನಿಮಗೆ ನೋಡಿ ಈ ಥರ ಸೂಜಿ ದಾರ ಹೊಲ್ಕೊಂಬಿಟ್ರೆ ಆಮೇಲೆ ದಾರ ತೆಗೆದುಬಿಟ್ರೆ ಮುಗೀತು, ಯಾವ ಪಿನ್ನನ್ನು ಬೇಡ ಏನೂ ಬೇಡ, ಈಸಿಯಾಗಿ ಆಗ್ಬಿಡುತ್ತೆ. ಇವಾಗ ನಾವು ಆಲ್ರೆಡಿ ಚಿಕ್ಕ ಮಕ್ಳು ಲಂಗ ಬ್ಲೌಸ್ ಎಲ್ಲ ನರಿಗೆ ಕೊಟ್ಟು ಹೊಲಿತೀವಲ್ಲ ಆ ಥರ ಆಗ್ಬಿಡುತ್ತೆ. ಬೇಕಂದರೆ ನೀವು ಆ ಥರ ಟ್ರೈ ಮಾಡಿ ನೋಡೋಣ, ಕಷ್ಟ ಅಂತ ಅಂದ್ಕೊಳ್ಳೋರು. ನಾನಂತೂ ಇದರಲ್ಲೇ ಟ್ರೈ ಮಾಡಿದೆ. ಇದೆಲ್ಲ ಮಾಡಿ ತಿರ್ಗಾ ಅದನ್ನ ರೆಡಿ ಮಾಡಿ ತುಂಬ ಲೇಟಾಯಿತು. ಮಾಡಿ ತಿರ್ಗಾ ಬೆಳಗ್ಗೆ ಎದ್ದು 4 ಗಂಟೆಗೆ ಎದ್ದು ಮತ್ತೆ ಎಲ್ಲ ಅಲ್ಲಿ ರೆಡಿ ಮಾಡಿಕೊಂಡು ಮಾಡಿ ಒಟ್ನಲ್ಲಿ 5:30ಗೆ ಪೂಜೆ ಮಾಡಿದೆ ಫ್ರೆಂಡ್ಸ್. 5:30ಗೆಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಮುಗಿಸ್ದೆ. ನೀವೇನೋ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೀಗೆ ಸಪೋರ್ಟ್ ಮಾಡಿ. ನಮಗೇನು ತಿಳಿದಿರೋದನ್ನು ನಾವು ಮಾಡ್ತಾ ಇರೋದನ್ನು ಹೇಳ್ತಾ ಇದ್ದೀವಿ. ನಮಗೂ ಆಸೆ ಇತ್ತು, ನಮ್ಮ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನನಗೂ ತುಂಬ ಈ ಥರ ಸೀರೆಗಳು ಉಡ್ಸೋದು ತುಂಬ ಆಸೆ. ನಾನು ಇವಾಗ ಜಸ್ಟ್ ಒಂದು 5 ವರ್ಷದಿಂದ ಮಾಡ್ತಾಯಿರೋದು. ಮೊದಲು ನಾನು ಮದುವೆ ಸ್ಟಾರ್ಟಲ್ಲಿ ಮಾಡ್ತಿದ್ವಿ. ಮಧ್ಯದಲ್ಲಿ ನನ್ನ ಮಗನಿಗೇನೋ ಕಿವಿ ಕೇಳಿಸ್ದೆ, ನನಗೆ ಟ್ರೀಟ್ಮೆಂಟ್ಗೆ ಅಂತ ನಾನು ಮೈಸೂರಿಗೆ ಹೊರ್ಟೋದೆ. ಅಂದರೆ ಆ ಟೈಮಿಗೆ ಬಂದರೂ ನಾವು ಮಾಡೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ನಾನು ಸ್ಟಾಪ್ ಮಾಡಿಬಿಟ್ಟಿದ್ದೆ. ಮತ್ತು ಇವಾಗ ಬಂದು ಒಂದು 5 ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈಗ ವರ್ಷ ವರ್ಷವೂ ಮಾಡ್ಕೊತೀನಿ ನೋಡಿ. ಈ ಥರ ಇವಾಗ ಕೆಳಗಡೆ ಹಾಕಿ ಕಟ್ಟಿದೆ ನೋಡಿ. ಇಲ್ಲೆಲ್ಲ ಹಿಡ್ಕೊಂಡೋಗಿ ಹಿಡ್ಕೊಂಡಿತ್ತಲ್ಲ ಆ ದಾರನ ನಾನು ಅಲ್ಲೇ ಕತ್ರಿಲಿ ಕಟ್ ಮಾಡಿದೆ. ನೀಟಾಗಿ ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡಿದೆ.
ಆಮೇಲೆ ಅದು ನೀಟಾಗಿ ಕುತ್ಕೋತು. ದಾರ ಯಾವಾಗ ಇಟ್ಕೊಂಡಿದ್ದು ಹೊಲ್ದಿರೋದು ಅಲ್ಲಲ್ಲಿ ಕಟ್ ಮಾಡ್ದೆ ಇಟ್ಕೊಂಡು ಫ್ರೀ ಆಯಿತು. ಅದು ಫ್ರೀ ಆದದಿಟ್ಕೊ ನೀಟಾಗಿ ಸೆರಗು ಇದು ಇಲ್ಲಿ ದಾರ ಇದು ಒಂದು ಸ್ಕೇಲ್ ತೊಗೊಂಡಿದ್ದೆ. ಆ ಸ್ಕೇಲ್ ನಾನು ಫಸ್ಟೇ ಇಟ್ಕೋಬೇಕಾಗಿತ್ತು. ಅದರಲ್ಲೇ ಕಟ್ಟೋಕ್ಕೋದೆ, ಅದು ಟೈಟಾಗಿ ಕೂತ್ಕೊಂಡಿಲ್ಲ, ಲೂಸ್ ಆಗಿಬಿಡ್ತಾ ಅದು ಆ ಕಡೆ ಈ ಕಡೆ ವಾಲ್ತೈತೆ. ಅದು ಸರಿಯಾಗಿ ಗೊತ್ತೇ ಆಗಲಿಲ್ಲ ಹೆಂಗೆ ಮಾಡೋದು ಹೆಂಗೆ ಅಂತ. ಅದೊಂದು ತುಂಬ ರಿಸ್ಕ್ ಆಯಿತು. ಅದು ಒಂದು ಸ್ಕೇಲ್ ಕಟ್ಟಿ ಹೋದ ಸಲ ಚೆನ್ನಾಗಿ ಮಾಡಿದ್ದೆ, ಅದು ಸ್ಕೇಲೆಲ್ಲ ಕಟ್ಟಿ ರೆಡಿ ಮಾಡಿದ್ದೆ. ಹೋದ ಸಲ ಬಿಂದಿಗೆಗೆ ಡೈರೆಕ್ಟಾಗಿ ಉಡ್ಸಿದ್ದು, ಮೇಲೆ ಚೊಂಬಿರಲಿಲ್ಲ. ಈ ಸಲ ಬೆಳ್ಳಿ ಚೊಂಬೆ ತೊಗೊಂಬಂದಿರೋದ್ರಿಂದ ಚೆನ್ನಾಗಿ ಉಡ್ಸ್ಬೇಕು ಅಂತ ಆಸೆ ಇತ್ತು. ಈ ಥರ ನೋಡಿ ದಾರ ಎಲ್ಲ ಕಟ್ಟಿದ್ಮೇಲೆ ಈ ಥರ ನೀಟಾಗಿ ನರಿಗೆಗಳನ್ನ ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಡಿ ಅದರಲ್ಲಿ ಎಲ್ಲಿ ಕೂತ್ಕೊಳ್ಳಿಲ್ವೋ ಪಿನ್ ಹಾಕ್ಕೊಂಡು ನೀಟ್ ಮಾಡ್ಕೋಬೇಕು. ಇಲ್ಲ ಅಂದರೆ ಅದನ್ನ ನೀಟಾಗಿ ನೀವಬೇಕು ಚೆನ್ನಾಗಿ ಒಂದೇ ಸಮನ ಕೂತ್ಕೊಳ್ಳೋ ಥರ. ಆದ್ರೂ ನನಗೊಂದು ಸ್ವಲ್ಪ ಕಷ್ಟ ಅನ್ನಿಸ್ತು, ನೀ ಹೆಂಗಪ್ಪ ಇದು ಹೆಂಗೆ ಉಡಿಸ್ತಾರಪ್ಪ ಅನ್ನಿಸ್ಬಿಡ್ತು. ಆದರೂ ಟ್ರೈ ಮಾಡಿ ಉಡ್ಸಿ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ನನಗೆ ಹೆಂಗೆ ಬರುತ್ತೆ ಹಂಗೆ ಉಡ್ಸಿ ನೋಡಿ ಈ ಥರ ಎಲ್ಲ ಮಾಡಿ ಮತ್ತೆ ದಾರ ಕಟ್ಟಿ ಇದು ಸ್ಕೇಲ್ ಕಟ್ಟಿ ನೋಡಿ ನಾನು ದಾರ ತೆಗಿತಾಯಿದ್ದೀನಿ. ಅಲ್ಲಿ ಗಂಟು ಥರ ಕಾಣಿಸ್ತೈತೆ ಅಂದ್ಬಿಟ್ಟು ಏನು ಮಾಡಿದೆ, ತುದಿ ದಾರ ಕಟ್ ಮಾಡಿಬಿಟ್ಟೆ. ಅದೇನಾಯಿತು, ಓಪನ್ ಆಯ್ತಲ್ಲ, ದಾರ ಫ್ರೀ ಆಯಿತು, ಅಲ್ಲಿ ನರಿಗೆಗಳೆಲ್ಲ ಫ್ರೀ ಆಯಿತು. ಆ ಥರ ಮಾಡಿ ರೆಡಿ ಮಾಡಿದೆ ನೋಡಿ. ಈ ಥರ ಮಾಡಿಕೊಂಡು ಅಲಂಕಾರ ಮಾಡಿದೆ. ಅಲಂಕಾರ ಅಂತೂ ಚೆನ್ನಾಗಾಯಿತು, ನೀವು ಆಲ್ರೆಡಿ ನೋಡಿರಬೇಕು. ಈ ಸಲ ಹೂವನೂ ಜಾಸ್ತಿ ಹಾಕಿದ್ದೆ, ಹೂವು ಎಲ್ಲ ಜಾಸ್ತಿನೇ ಇತ್ತು. ಹೋದ ಸಲ ಹೂವು ಜಾಸ್ತಿ ತಂದಿರಲಿಲ್ಲ, ಈ ಸಲ ನಮ್ಮ ತಂಗಿ ತಂದಿದ್ದರು. ಹಾಗಾಗಿ ಹೂವಕ್ಕೇನೋ ಏನಿರಲಿಲ್ಲ, ಎರಡು ತಾವರೆ ಹೂವು, ಮಾಮೂಲಿ ಹೂವುಗಳು, ಮಲ್ಲಿಗೆ, ಕನಕಾಂಬ್ರ ಮತ್ತು ಮಾಮೂಲಿ ಸಾಮಂತಿಗೆ ಹೂವು ಎಲ್ಲ ಇತ್ತು. ಎಲ್ಲ ಥರ ಒಂದು ಐದಾರು ಥರ ಹೂವನೇ, ಡೇರೆ ಹೂವು ಎಲ್ಲ ಸುಮಾರು ಒಂದು ಐದಾರು ಥರ, ಯಾಕೆ ಏಳೆಂಟು ಥರ ಹೂವನೇ ಆಯಿತು. ಈ ಥರ ನೋಡಿ ಆಲ್ರೆಡಿ ಹಿಂಗೆ ರೆಡಿ ಮಾಡಿ ಇದೆಲ್ಲ ನಾನು ವರ್ಷ ವರ್ಷವೂ ಅದ್ರದ್ದು ಅದಕ್ಕೆ ಎತ್ತಿಕ್ತೀನಿ ಐಟಮ್ನ. ಸಪ್ರೇಟಾಗಿ ನಾನು ಯೂಸ್ ಮಾಡಲ್ಲ. ಇದು ಅಂದರೆ ಗೋಲ್ಡಲ್ಲ, ಮಾಮೂಲಿದೆ, ನೀವು ಯೂಸ್ ಮಾಡಲ್ಲ. ಸೊಂಟದ ಡಾಬು, ಕತ್ತಿಂದು ಸರಗಳು ಎಲ್ಲನೂ ಅದಕ್ಕೋಸ್ಕರ ಮಾಡಿರೋದು, ಅದನ್ನ ಎತ್ತಿಕ್ಬಿಡ್ತೀನಿ. ವರ್ಷ ವರ್ಷ ಅದಕ್ಕೆ ಅಂತಲೇ ಇಟ್ಕೋತೀನಿ. ಜಡೆ ಅದೆಲ್ಲನೂ ಕೆಲವೊಂದು ಸಲ ಅದ್ರ ಗೋಲ್ಡು ಆಲ್ರೆಡಿ ನಮ್ಮದೆಲ್ಲ ಬ್ಯಾಂಕಲ್ಲಿದೆ, ಗೋಲ್ಡ್ ಅಂತೂ ಇಲ್ಲ, ಆಲ್ರೆಡಿ ಇರೋದನ್ನೇ ಹಾಕೋದು ಮಾಡೋದು ಅಷ್ಟೇ. ನೋಡಿ ಎರಡು ಡಬ್ಬ ಸ್ಟೆಪ್ ಇದ್ದು, ಡಬ್ಬ ಸ್ಟೆಪ್ ಬರುತ್ತೆ ಈ ಥರ ನೋಡಿ. ಆಲ್ರೆಡಿ ಹಾಕಿ ಟ್ರೈ ಮಾಡ್ತಾಯಿದ್ದೀನಿ ಯಾವ ಥರ ಹಾಕ್ಬೋದು ಅಂತ, ನೀಟಾಗಿ ಕೂತ್ಕೊಳ್ಳಿ ಅಂತ ಈ ರೀತಿ. ಇದಾದಮೇಲೆ ಮತ್ತೆ ಇನ್ನೊಂದು ಕತ್ತಿಗುವಂಥದ್ದು ವರ್ಷ ವರ್ಷನೂ ಹಾಕ್ತಾಯಿದ್ದೀವಿ. ಅದು ಲಕ್ಷ್ಮೀ ಕಾಸೆನೇ ಅದು, ಅಂದರೆ ಕತ್ತಿಗೆ ಕರೆಕ್ಟಾಗಿ ಹಾಕೊಳ್ಳೋದು ತುಂಬ ಚೆನ್ನಾಗಿದೆ. ಅದಂತೂ ನಾನು ವರ್ಷ ವರ್ಷವೂ ಮಿಸ್ ಮಾಡಲ್ಲ. ಆಲ್ರೆಡಿ ಅದು ಕಟ್ಟಾಗ್ಬಿಟ್ಟಿದೆ ಹಿಂದೆ ಒಂಚೂರು, ಅದನ್ನು ದಾರ ಕಟ್ಟಿ ಹಾಗೆ ಇಟ್ಕೊಂಡಿದ್ದೀನಿ. ಅದು ಹೆಂಗಿದ್ರು ದೇವ್ರಿಗೆ ಅಂತಲೇ ಇಟ್ಟಿರೋದಲ್ವ, ಬಿಸಾಕೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಹಾಕ್ಕೊಳಕ್ಕಾಗಲ್ಲ ಅದು. ಆದರೆ ಅದು ರೆಡಿ ಮಾಡಿ ಅದು ಇದಕ್ಕಾದರೆ ಸುಮ್ಮನೆ ಇಡ್ಬೋದಲ್ಲ ಅನ್ನೋದಕ್ಕೋಸ್ಕರ ರೆಡಿ ಮಾಡಿ ಇಕ್ಕಿದ್ದೀನಿ. ಚೆನ್ನಾಗಿದೆ, ಅದೂ ಚೆನ್ನಾಗಿ ಕಾಣಿಸುತ್ತೆ. ಅದು ನಾವು ಹಾಕ್ಕೊಂಡು ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೋಸ್ಕರ ಇವಾಗ ಬಿಸಾಕೋದೇನಕ್ಕೆ ಅಂತ ಇಟ್ಕೊಂಡ್ಬಿಟ್ಟಿದ್ವಿ. ಈಗ ಕಳಸಕ್ಕೆ ನಾನು ಅಕ್ಕಿ ತುಂಬಿದ್ದೀನಿ. ದೊಡ್ಡ ಬಿಂದಿಗೆಗೆ ನೀರು ತುಂಬಿಟ್ಟು ಅದ್ರ ಮೇಲೆ ಕಳಸಕ್ಕೆ ಅಕ್ಕಿ ತುಂಬಿದ್ದೀನಿ. ಅದಕ್ಕೆ ಮಾಮೂಲಿ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕ್ಬಿಟ್ಟು ಮಾವಿನೆಲೆ ಇಡ್ತಾಯಿದ್ದೀನಿ. ಆಮೇಲೆ ತೆಂಗಿನಕಾಯಿ ಬಂದ್ಬಿಟ್ಟು ದೊಡ್ಡದಾಗೋಯ್ತು ಫ್ರೆಂಡ್ಸ್, ಸಖತ್ ದಪ್ಪ ಆಗೋಯ್ತು. ಮಕ್ಕೋಡನೆ ಸರಿಯಾಗಿ ಕೂರ್ಸೋಕ್ಕೆ ಆಗಲಿಲ್ಲ. ಸ್ವಲ್ಪ ಮೇಲೆ ಕೆಳಗೆ ಆ ಕಡೆ ಈ ಕಡೆನೇ ಆಯ್ತಾಯಿತ್ತು. ನಾವು ಹೇಗೋ ಅದನ್ನು ಸರಿ ಮಾಡಿ ಆ ಕಡೆ ನೋಡೋದು ಈ ಕಡೆ ನೋಡೋದು, ಸರಿಯಾಗಿದೆಯಾ ಸರಿಯಾಗಿದೆಯಾ ಅಂತ ನೋಡಿಕೊಂಡು ಕೂರಿಸೋದು ಎಲ್ಲ ಮಾಡಿ ಸರಿ ಮಾಡಿ ಕೂರಿಸಿದ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಒಟ್ಟಿನಲ್ಲಿ. ಆದರೆ ತೆಂಗಿನಕಾಯಿ ಮಾತ್ರ ದಪ್ಪ ಆಯಿತು ಅನ್ನಿಸ್ತು. ಆ ಮಕ್ಕೋಡಕ್ಕೆ ದಪ್ಪ ಆಯಿತು. ಮಕ್ಕೋಡ ಚಿಕ್ಕದು, ತೆಂಗಿನಕಾಯಿ ದಪ್ಪದು ಥರ ಅನ್ನೋ ಥರ ಆಯಿತು. ಕಳ್ಸದ ಮೇಲೇನೋ ಕುತ್ಕೋತದು, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಆದರೆ ಮುಕ್ಕೋಡಕ್ಕೆ ಅದು ಚಿಕ್ಕದಾಯಿತು, ದೊಡ್ಡದಾಯಿತು. ಹಾಗಾಗಿ ಈ ಥರ ಮಾಡಿದೆ, ರೆಡಿ ಮಾಡಿದೆ ನೋಡಿ ಫ್ರೆಂಡ್ಸ್. ತುಂಬ ಒಟ್ಟು ಚೆನ್ನಾಗಿ ಬಂತು. ಅಷ್ಟೊಂದೇನು ಚೆನ್ನಾಗಿ ಬಂದಿಲ್ಲ ಅನ್ನೋಂಗಿಲ್ಲ, ಚೆನ್ನಾಗಿ ಬಂತು. ಅದಕ್ಕೆ ಅದೇನೇ ಇರೋ ಹೂವನ್ನೆಲ್ಲ ನೀಟಾಗಿ ಅಲಂಕಾರ ಮಾಡಿ ರೆಡಿ ಮಾಡಿದೆ. ರೆಡಿ ಮಾಡಿ ಮಾಮೂಲಿ ಆ ಕಡೆ ಈ ಕಡೆ ಅನಾನಸ್ಸು ಮತ್ತು ಹಣ್ಣುಗಳೆಲ್ಲ ಒಂದು ತಟ್ಟೆಗಿಟ್ಟೆ. ಹಣ್ಣುಗಳು ಬಂದ್ಬಿಟ್ಟು ಎಲ್ಲ ಥರದ್ದು ಹಣ್ಣು ಒಂದು 4-5 ಥರ ಇತ್ತು. ಚಾಪೆಕಾಯಿ, ಮರಸೇಬು, ಆಪಲ್ಲು, ಮೂಸಂಬಿ, ದಾಳಿಂಬೆ ಎಲ್ಲ ಒಂದು 5-6 ಥರ ಹಣ್ಣುಗಳಿತ್ತು. ಅವೆಲ್ಲನೂ ಇಟ್ಟು ಒಂದು ತಟ್ಟೆಗಿಟ್ಟೆ. ಇನ್ನೊಂದು ತಟ್ಟೆಗೆ ಬಂದ್ಬಿಟ್ಟು ಒಂದು ಕಡೆ ನಾನು ಮನೇಲೇ ಮಾಡಿದ್ದೆ ತಿಂಡಿಗಳು, ರವೆ ಉಂಡೆ ಮತ್ತು ಸಕ್ಕರೆ ಪೂರಿ, ಚಕ್ಲಿ ಮತ್ತು ಇನ್ನೊಂದು ಬಂದ್ಬಿಟ್ಟು ಕರ್ಜಿಕಾಯಿ. ಒಬ್ಬಟ್ಟು ಬೇಕಾದರೆ ಬೆಳಗ್ಗೆನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿಲ್ಲ. ಬೆಳಗ್ಗೆ ರೆಡಿ ಮಾಡ್ಕೊಂಡ್ರಾಯ್ತು, ಒಂದು 5 ಮಾಡ್ಕೊಳ್ಳೋಣ, ಆಮೇಲೆ ಹಬ್ಬ ಮುಗಿದ್ಮೇಲೆ ನಮಗೆ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟಿದ್ದೆ ರೆಡಿ ಮಾಡಿದೆ. ಎಲ್ಲ ನಾನು 9 9 ಇಟ್ಟಿದ್ದೀನಿ. ಪೂರಿ ಒಂಥರ ಡಿಸೈನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ನಾನು ಸುತ್ತ ಜೋಡಿಸ್ದೆ. ಮಧ್ಯದಲ್ಲಿ ಬಂದ್ಬಿಟ್ಟು ರವೆ ಉಂಡೆ, ಕರ್ಜಿಕಾಯಿ ಮತ್ತು ಚಕ್ಲಿ ಎಲ್ಲನೂ ಮಧ್ಯೆ ಜೋಡಿಸ್ತಾ ಇದ್ದೀನಿ. ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಸಲ ಆ ಮಧ್ಯದಲ್ಲಿ ಇಡ್ತಿದ್ದೆ, ಈ ಸಲ ಆ ಕಡೆ ಒಂದು ಈ ಕಡೆ ಒಂದು, ಒಂದು ಕಡೆ ಹಣ್ಣುಗಳು, ಒಂದು ಕಡೆ ಸ್ವೀಟ್ಸು. ಇದು ನಾವು ಮನೆಯಲ್ಲೇ ಮಾಡಿರುವಂಥದ್ದು ರೆಡಿ ಮಾಡಿದೆ. ಮತ್ತು ಇದೆಲ್ಲ ರೆಡಿ ಮಾಡಿಬಿಟ್ಟು ಮಧ್ಯದಲ್ಲಿ ದೀಪಗಳೆಲ್ಲ ಇಡಬೇಕು ನೋಡಿಕೊಂಡು ಇಡಬೇಕು. ಆದರೆ ದೊಡ್ಡದು ದೀಪಲ ಕಂಬದ ಇದೆ, ದೊಡ್ಡದು ಅಂದರೆ ಅದು ಹಿತ್ತಾಳೆದು. ಎರಡು ಚಿಕ್ಕದಿದೆ, ಅದು ದೀಪಲ ಕಂಬ ಥರ ಚಿಕ್ಕದು, ಅದೊಂದು ಎರಡು ಹಿತ್ತಾಳೆದು, ಇನ್ನೆರಡು ಚಿಕ್ಕದು ಬೆಳ್ಳಿ ದೀಪ, ತುಪ್ಪದ ದೀಪ ಹಚ್ತೀವಲ್ಲ ಅದು. ಇನ್ನೆರಡು ಬಂದ್ಬಿಟ್ಟು ಬೆಳ್ಳಿ ದೀಪ ದೊಡ್ಡದೇ, ಸುಮಾರಾಗಿ ಅದೇ ಬೆಳ್ಳಿದು ಚಿಕ್ಕದಿದೆಯಲ್ಲ ಆ ಸೈಜೇ ಬರುತ್ತೆ ಹೆಚ್ಚು ಕಮ್ಮಿ ಅಷ್ಟಿತ್ತು. ಅದನ್ನು.
ನೀಟಾಗಿ ನೋಡಿ ಇದೆಲ್ಲ ಜೋಡಿಸಾದ್ಮೇಲೆ ಹಣ್ಣು ಇನ್ನೂ ಅದು ಎಲ್ಲ ರೆಡಿ ಮಾಡಿ ಎತ್ತಿಟ್ಬಿಟ್ಟಿದ್ದೆ ಸಪ್ರೇಟಾಗಿ. ಈಚೆ ಇದ್ದರೆ ಯಾರಾದರೂ ಎತ್ಕೊಂಡು ತಿಂತಾರೆ ಅಂದ್ಬಿಟ್ಟೆ ಎಲ್ಲ ಒಂದು ಕುಕ್ಕರ್ಗೆ ಹಾಕಿ ಎತ್ತಿ ಮೇಲೆ ಇಟ್ಬಿಟ್ಟಿದ್ದೆ. ಆಮೇಲೆ ತೆಗೆದು ನೋಡಿಕೊಂಡೆ, ಒಂಬತ್ತು ಒಂಬತ್ತೆಲ್ಲ ಎಣಿಸ್ಬಿಟ್ಟು ನೀಟಾಗಿ ಜೋಡಿಸ್ಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ನೋಡ್ತಾ ಇರ್ಬೋದು ನೀವು ಹೆಂಗೆ ಕಾಣಿಸ್ತಾ ಇದೆ ಅಂತ. ಒಂದು ಕಡೆ ಹಣ್ಣುಗಳು ಫುಲ್ಲು ಎಲ್ಲ ಥರದ ಹಣ್ಣು, ಮತ್ತು ಎರಡು ಮುಂದೆ ಅನಾನಸ್ಸು ಇಟ್ಟೆ. ಮತ್ತು ಇನ್ನು ಮಿಕ್ಕಿದ್ದೆಲ್ಲ ಮಧ್ಯದಲ್ಲಿ ಬಂದುಬಿಟ್ಟು ಬಾಳೆಹಣ್ಣು, ಎಲೆ ಅಡಿಕೆ ಇಡೋಣ ಅಂದ್ಬಿಟ್ಟು ನೋಡಿಕೊಂಡೆ. ಆಮೇಲೆ ಇನ್ನೂ ಏನಾದರೂ ತಟ್ಟೆಗಳಿದ್ರೆ ಕೆಳಗಡೆ ಇಡೋಣ, ಟೇಬಲ್ ಚಿಕ್ಕದು ಸಾಕಾಗಲ್ಲ ಅಂದ್ಬಿಟ್ಟು ಆಮೇಲೆ ಚಿಕ್ಕದೊಂದು ಬೆಳ್ಳಿ ಭರಣಿ ಇತ್ತಲ್ಲ, ಅದ್ರಲ್ಲಿ ಬಂದುಬಿಟ್ಟು ದ್ರಾಕ್ಷಿ, ಗೋಡಂಬಿ, ಕಲ್ಸಕ್ಕರೆ ಅದೆಲ್ಲನೂ ಹಾಕಿಟ್ಟೆ. ಆ ಥರ ಅದನ್ನು ಇನ್ನೂ ಚಿಕ್ಕದೊಂದು ವಿಗ್ರಹ ಇತ್ತು ಲಕ್ಷ್ಮೀದು, ಅದ್ರ ಮುಂದೆಯೇ ಅದನ್ನು ಇಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಇದರಲ್ಲೇ ಎಲ್ಲ ಫುಲ್ಲು ಇಟ್ಟಿದ್ದೀನಿ. ಆ ಕಡೆ ಈ ಕಡೆ ಬೆಳ್ಳಿ ದೀಪ, ಹಿತ್ತಳೆ ದೀಪ ಎಲ್ಲ ಇಟ್ಟು ನೀಟಾಗಿ ಸರಿ ಮಾಡಿ ಅದಕ್ಕೆ ಏನೇನು ಬೇಕು, ಚಿಕ್ಕದೇ ಅದು ಬಟ್ಲು ಥರ ಐತೆ, ಬೇರೆದೆಲ್ಲ ಏನಕ್ಕೆ ಇದಕ್ಕೆ ಹಾಕೋಣ ಅಂದ್ಬಿಟ್ಟು ದ್ರಾಕ್ಷಿ ಅದೆಲ್ಲನೂ ಅದಕ್ಕೆ ಹಾಕಿದೆ. ದ್ರಾಕ್ಷಿ ಹಾಕ್ಬಿಟ್ಟು ತುಂಬಿಸ್ದೆ. ಚಿಕ್ಕದು ಡಬ್ಬಿ ಅದು, ಆದರೂ ಇರಲಿ ಅಂದ್ಬಿಟ್ಟು ಹಾಕಿದೆ. ಇದು ಒಂದು ತುಪ್ಪದ ದೀಪ ಹಚ್ಚೋದು, ಮಾಮೂಲಿ ಒಂಚೂರು ಸುಣ್ಣ ಅರಿಶಿನ ಹಾಕ್ಬಿಟ್ಟು ರತ್ನೀರು ಮಾಡಿ ಇಟ್ಕೋಬೇಕು. ನಾವು ಫಸ್ಟ್ಗೆಲ್ಲ ಮಾಡ್ಬಿಟ್ಟು ಪೂಜೆ ಮಾಡಿಬಿಡ್ತೀನಿ. ಮತ್ತು ಇದನ್ನು ಲಾಸ್ಟಲ್ಲಿ ಮಾಡಿ ದೃಷ್ಟಿ ತೆಗೆದು ಆಚೆ ಹಾಕೋದು. ಮತ್ತು ಅಲಂಕಾರ ಹೂವಿಂದೆಲ್ಲ ನಾನೇ ಮಾಡಿರೋದು, ಹೇಗೆ ಬಂದಿದೆ ಅಂತ ಹೇಳಿ. ನಾನು ಇರೋ ಹೂವು ಎಲ್ಲನೂ ತೆಗೆದುಬಿಟ್ಟು ಹೋಗಿರೋ ಹೂವು ಎಲ್ಲ ತೆಗೆದು ಆ ಥರ ಮಾಡಿದೆ. ಮತ್ತು ಇದು ಒಬ್ಬಟ್ಟು ಬೆಳಗ್ಗೆನೆ ಮಾಡಿಕ್ಕಿದೆ. ಮತ್ತು ಪುಳಿಯೋಗರೆ ನೈವೇದ್ಯಕ್ಕೆ ಕೇಸರಿ ಬಾತು ಮಾಡಿದೆ. ಈ ಥರ. ಆಮೇಲೆ ಬಳೆಗಳು, ಬ್ಲೌಸ್ ಪೀಸು, ಅರಿಶಿನ ಕುಂಕುಮ ಇವೆಲ್ಲ ಎಲ್ಲ ಒಂದೊಂದರಲ್ಲಿ ಇಟ್ಕೊಂಡು ನೀಟಾಗಿ ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ನೋಡಿ. ದೀಪ ಹಚ್ಚಿದ ಮೇಲಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ರೀತಿ ಕಾಣಿಸ್ತಾಯಿತ್ತು. ಆದರೆ ಸೀರೆದು ನಾನು ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಂಗೆ ಮಾಡಿದರೆ ಇನ್ನೂ ಚೆನ್ನಾಗಿರೋದು. ಸ್ವಲ್ಪ ಅದೊಂದು ಪ್ರಾಬ್ಲಮ್ ಆಯಿತು, ಇನ್ನೇನಿಲ್ಲ. ಒಟ್ಟಲ್ಲಿ ಚೆನ್ನಾಗಾಯಿತು, ಪೂಜೆ ಎಲ್ಲ ಚೆನ್ನಾಗಾಯಿತು, ತೊಂದರೆನಿಲ್ಲ, ಆರಾಮ ಅನ್ನಿಸ್ತು. ಏನೋ ಒಂದು ವರಮಹಾಲಕ್ಷ್ಮಿ ಕೂರಿಸ್ಬೇಕು, ಲಕ್ಷ್ಮಿ ಕೂರಿಸ್ಬೇಕು, ಕೂರಿಸಿದ್ವಿ, ಹಬ್ಬ ಎಲ್ಲ ಮಾಡಿದ್ವಿ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಲಕ್ಷ್ಮಿ ಕೂರಿಸ್ತೀರಾ ಇಲ್ವಾ?